ಆಗ ಸಾಕಾಗಲ್ಲ ಮೇಲಾಗಿ ನಾವು ಫೀಲ್ಡ್ ವರ್ಕಲ್ಲಿ ಇರೋದ್ರಿಂದ ನಮ್ಮ ಬೈಕ್ ಖರ್ಚಿಗೆ ನೂರು ನೂರೈವತ್ತು ರೂಪಾಯಿ ದಿನಾಲು ಖರ್ಚಾದ ಒಂದು ತಿಂಗಳಿಗೆ ನಮ್ಮ ನಾಲ್ಕೂವರೆ ಸಾವಿರ ರೂಪಾಯಿ ಹೆಚ್ಚುವರಿ ಖರ್ಚಾದರೆ ನಾ ನಮ್ಮ ಉಳಿಯೋದೇ ನಾಲ್ಕು ಸಾವಿರ ರೂಪಾಯಿ ಯಾವುದೇ ಟಿ ಎ ಡಿ ಎ ಯಾವುದೂ ಕೊಡೋದಿಲ್ಲ ಹೀಗಾಗಿ ನಮ್ಮನ್ನು ಕಾರ್ಮಿಕರ ಕಾಯ್ದೆ ವ್ಯಾಪ್ತಿ ಒಳಗಡೆ ತಂದು ನಮಗೆ ಕನಿಷ್ಠ ವೇತನ ಕೊಡಿ ಅಂತೇಳಿ ಸುಮಾರು ವರ್ಷಗಳಲ್ಲಿ ನಾವು ನಿರಂತರವಾಗಿ ಹೋರಾಟ ಮಾಡ್ತಾಯಿದ್ದೀವಿ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹದಿನೈದು ಇಪ್ಪತ್ತಕ್ಕಿಂತ ಹೆಚ್ಚು ಹೋರಾಟಗಳನ್ನು ಮಾಡುವ ಮೂಲಕ ನಮ್ಮ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ದೀವಿ ಜೊತೆಗೆ ಮೂರು ಬಾರಿ ಮುಖ್ಯಮಂತ್ರಿಗಳ ಹತ್ರ ನಿಯೋಗ ಮೂವರು ಪ್ರಭಾವಿ ಸಚಿವರು ಕರ್ನಾಟಕ ಸರ್ಕಾರದ ಮೂವರು ಪ್ರಭಾವಿ ಸಚಿವರುಗಳು ಮುಖಂಡತ್ವದಲ್ಲಿ ನಮ್ಮನ್ನು ನಿಯೋಗ ಕರ್ಕೊಂಡು ಹೋಗಿ ಮಾತಾಡಿದ್ರೆ ಕೂಡ ಸಿದ್ದರಾಮಯ್ಯ ಸಾಹೇಬರು ನಮ್ಮನ್ನು ಸುಳ್ಳು ಭರವಸೆ ನೀಡುವ ಮೂಲಕ ಈಗಾಗಲೇ ಹೇಳ್ತಾರೆ ನಾವು ಅಮಾರು ವರ್ಷಗಳನ್ನು ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹದಿನೈದು ಇಪ್ಪತ್ತಕ್ಕಿಂತ ಹೆಚ್ಚು ಹೋರಾಟಗಳನ್ನು ಮಾಡುವ ಮೂಲಕ ನಮ್ಮ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ದೀವಿ ಜೊತೆಗೆ ಮೂರು ಬಾರಿ ಮುಖ್ಯಮಂತ್ರಿ ಹತ್ರ ನಿಯೋಗ ಮೂವರು ಪ್ರಭಾವಿ ಸಚಿವರು ಕರ್ನಾಟಕ ಸರ್ಕಾರದ ಮೂವರು ಪ್ರಭಾವಿ ಸಚಿವರುಗಳು ಮುಖಂಡತ್ವದಲ್ಲಿ ನಮ್ಮನ್ನು ನಿಯೋಗ ಕರ್ಕೊಂಡೋಗಿ ಮಾತಾಡಿದ್ರೆ ಕೂಡ ಸಿದ್ದರಾಮಯ್ಯ ಸಾಹೇಬರು ನಮ್ಮನ್ನು ಸುಳ್ಳು ಭರವಸೆ ನೀಡುವ ಮೂಲಕ ಈಗಾಗಲೇ ಹೇಳ್ತಾರೆ ನಾವು ರಾಜ್ಯದಲ್ಲಿ ಐದು ಗ್ಯಾರಂಟಿ ಕೊಡೋ ಕೊಡ್ತಿದ್ದೀವಿ ಅಂತ ಮಾತಿಗೆ ತಕ್ಕಂತೆ ನಳ್ಕೊಂಡಿದೀವಿ ಅಂತೇಳಿ ನೀವು ಎಲ್ಲರ ಜೊತೆ ಇದ್ದೀವಿ ಮಾತಿಗೆ ತಕ್ಕಂತೆ ಐದು ಗ್ಯಾರಂಟಿ ಕೊಟ್ಟು ಮಾತು ಉಳಿಸ್ಕೊಂಡಿದ್ದೀವಿ ವಿಕಲಚೇತನ ಕೊಟ್ಟಂಥ ಮಾತು ಯಾಕೆ ಮಾಡ್ತಾಯಿದ್ದೀರಿ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಿ ನಾವು ಏನು ತಪ್ಪು ಮಾಡಿದ್ದೀವಿ ಅಂತೇಳಿ ನಾವು ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ನೇರವಾಗಿ ಮುಖ್ಯಮಂತ್ರಿ ಅವರಿಗೆ ಕೇಳಬೇಕಂತೇಳಿ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆಯ ಪ್ರತಿಫಲವಾಗಿ ಮೊನ್ನೆ ನಿನ್ನೆ ಜಿಲ್ಲಾಡಳಿತ ಮುಖ್ಯಮಂತ್ರಿಯವರ ಬಳಿ ಕರ್ ಕರ್ಕೊಂಡು ಹೋಗಿತ್ತು ಅಲ್ಲಿಯೂ ಕೂಡ ಹಿಂದೆ ನಮ್ಮ ನಾಲ್ಕು ಬಾರಿ ಮೋಸ ಮಾಡಿದಂತೆ ವಚನ ಕೊಟ್ಟು ಮರ್ತಂತೆ ಈಗ ನಿನ್ನೆ ಕೂಡ ನಮಗೆ ಆಯಿತು ಕನಿಷ್ಠ ವೇತನ ಇಲ್ವಾ ನಿಮಗೆ ಅಂತ ಅಷ್ಟೇ ಕೇಳಿದ್ರು ಇಲ್ಲ ಸರ್ ನಮ್ಮ ಕನಿಷ್ಠ ವೇತನ ಇಲ್ಲಾದ್ರೆ ನೋಡ್ತೀನಿ ನಿಮ್ಮ ನಿಮ್ಮ ಸಚಿವರ ಜೊತೆ ಮಾತಾಡ್ತೀನಿ ನಿಮ್ಮ ಪ್ರಸ್ತಾವನೆ ತರಿಸ್ತೀನಿ ಅಥವಾ ಏನಾದ್ರೂ ಮಾಡೋಣ ಒಂದ್ ಸಾವಿರ ಎರಡು ಸಾವಿರ ಹೆಚ್ಚಳ ಮಾಡೋಣ ಏನಾದರೂ ಒಂದು ಭರವಸೆ ನಿರೀಕ್ಷೆ ಕೊಡ್ತಾರೆ ಅವ್ರ ತವರ ಜಿಲ್ಲೆಗೆ ಬಂದಿದ್ದೀವಿ ಇಡೀ ರಾಜ್ಯದ ವಿಕಲಚೇತನ ಶ್ರೀರಂಗಪಟ್ಟಣದಿಂದ ಮೈಸೂರುವರೆಗೆ ಮೂವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ತೊಳ್ಕೊತ ಹೇಳ್ಕೋತ ನಮ್ಮ ನಡಿಲಿಕ್ಕಾಗಲ್ಲ ನಿಮ್ಮ ಹಂತಃಕರಣ ಕರಗಲಿ ನೀವು ಯಾಕೆ ಇಷ್ಟು ಅಂತ ಹೇಳಿ ನಾವು ಇಷ್ಟು ನಿಮ್ಮ ನಿಮ್ಮ ಜಿಲ್ಲೆಗೆ ಬಂದರೂ ಕೂಡ ನೀವು ನಮ್ಮನ್ನು ಮಾತಾಡಿಸ್ಲಿಲ್ಲ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ ಬಿಡ್ರಿ ಕೈ ಬಿಡ್ರಿ ಅಂತ ಒಂದು ತುಟಿ ಬಿಸಿಲಿಲ್ಲ ಇದನ್ನು ನಾವು ಖಂಡನೆ ಮಾಡಿ ಇವತ್ತು ಮತ್ತೆ ನೀನೇ ಹಿಡಿದಾಗ ನಾವು ಪ್ರತಿಭಟನೆ ಕಂಟಿನ್ಯೂ ಮಾಡಿದ್ದೀವಿ ಇವತ್ತು ಕೂಡ ಮುಖ್ಯಮಂತ್ರಿಯವರು ಇಲ್ಲಿ ಜಿಲ್ಲಾಡಳಿತ ಕಚೇರಿ ಮುಂದೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಕೊತ್ರೆ ನಮ್ಮ ಸಮಸ್ಯೆ ಬೈಹಿರೋದಿಲ್ಲ ಮುಖ್ಯಮಂತ್ರಿಯವರು ಯಾಕೆ ತಡಸ್ಥವಾಗಿದ್ದರೆ ಯಾವ ಕಾರಣಕ್ಕಾಗಿ ಅವರು ತಮ್ಮ ನಿಲುವನ್ನು ವ್ಯಕ್ತಪಡಿಸ್ತಾ ಇಲ್ಲ ಅಂತೇಳಿ ಅವರನ್ನು ಕೇಳೋಣ ನಾವು ಈಗ ನೇರವಾಗಿ ಇಲ್ಲಿಂದ ಮುಖ್ಯಮಂತ್ರಿಯವರ ಮನೆಗೆ ಪಾದಯಾತ್ರೆ ಮೂಲಕ ತೆರಳೋಣ ಅಂತೇಳಿ ಈಗಾಗಲೇ ರಸ್ತೆ ಹೋಗ್ತಾ ಹೋಗ್ತಾಯಿದರೆ ಜಿಲ್ಲಾಡಳಿತ ನಮ್ಮನ್ನು ಸಂಪೂರ್ಣ ತಡೆ ಹಿಡಿಯುವಂಥ ಕೆಲಸ ಮಾಡಿದ್ದು ಜಿಲ್ಲಾದ ಮುಖ್ಯಮಂತ್ರಿಯವ್ರಿಗೆ ಮನೆಗೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ ಅದಕ್ಕಾಗಿ ನಾವು ರಸ್ತೆ ತಡೆ ಮಾಡಿದ್ದೀವಿ ಈಗಾಗಲೇ ನಮ್ಮ ಅನೇಕ ಅನೇಕ ಮುಖಂಡಗಳನ್ನು ಸಂಘದ ರಾಜ್ಯಾಧ್ಯಕ್ಷರ ಫಕೀರಗೌಡ ಪಾಟೀಲ್ರನ್ನು ಈಗಾಗಲೇ ದಸ್ತಗಿರಿ ತೆಗೆದುಕೊಂಡರೆ ಅದನ್ನು ಕೂಡ ನಾವು ತೀವ್ರವಾಗಿ ಖಂಡನೆ ಮಾಡ್ತೀವಿ ಜಿಲ್ಲಾಡಳಿತಕ್ಕೆ ನಾವು ತೀರ್ವ ಅವರ ನಡೆಯೋದು ತೀರ್ವ ಬೇಸರವನ್ನು ತರಿಸಿದೆ ಅಲ್ಲಿ ನಮಗೆ ಈ ಹೋರಾಟವನ್ನು ಹತ್ತಿಕ್ಕೊಂಬ ಸಲುವಾಗಿ ನಾವು ಜೆ ಕೆ ಗ್ರೌಂಡ್ ಅನ್ನಲ್ಲಿ ಪ್ರತಿಭಟನೆ ಮಾಡಿಸಲಕ್ಕೆ ಅನುಮತಿ ಕೇಳಿದೀವಿ ಅಲ್ಲಿ ಕೂಡ ಅನುಮತಿ ಕೊಡಲಿಲ್ಲ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮೇಲೆ ಬಂದು ಕೊಡ್ತೀವಿ ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಬಂದರೆ ನಮಗೆ ಶೌಚಾಲಯ ನೀರು ಕೂಡ ಬಂದ್ ಮಾಡಿ ಮಹಿಳೆಯರಿಗೆ ಶೌಚಾಲಯ ಕೋಲಾಗಾರದಂತ ವ್ಯವಸ್ಥೆ ಮಾಡಿದ್ದಾರೆ ಇದನ್ನು ಜಿಲ್ಲಾಧಿಕಾರಿಗಳು ನೀವು ಇಷ್ಟೊಂದು ಕಠವರವನ್ನ ಜಿಲ್ಲಾಧಿಕಾರಿಗಳ ನಡಿ ಇಷ್ಟು ಗಂಭೀರವಾಗಿರ್ಬೇಕಾದ್ರೆ ನೀವು ಒಬ್ಬ ನಿಮ್ಮಲ್ಲಿ ಮಾನವೀಯತೆ ಇಲ್ವಾ ನಮ್ಮ ವಿಕಲಚೇತನ ಬಂಧುಗಳಿಗೆ ಸಾಮಾನ್ಯ ಜನರ ಜೊತೆ ಯಾವ ರೀತಿ ನೋಡ್ಕೋತಾರೆ ಅದು ಬೇರೆ ಆದರೆ ವಿಕಲಚೇತನ ಮಹಿಳೆಯರಿದ್ದಾರೆ ಇಲ್ಲಿಂದ ಇಲ್ಲಿನ ನೂರಾರು ಹತ್ತಾರು ವರೆಗೆ ಸಿಟಿ ಒಳಗಡೆ ಹೋಗಿ ನಾವು ಮೂಲಭೂತ ನಿಸರ್ಗದ ಏನು ಪ್ರಕ್ರಿಯೆ ಮುಗಿಸ್ಬೇಕಾ ಕಷ್ಟ ಆಗುತ್ತೆ ಇಲ್ಲಿ ಮೊಬೈಲ್ ಟೈ ಟಾಯ್ಲೆಟ್ ವ್ಯವಸ್ಥೆ ಮಾಡಿ ಬೆಳಕು ಅಷ್ಟೇ ಅಲ್ಲ ನೀ ಕರೆಂಟ್ ಕೂಡ ಬಂದ್ ಮಾಡಿ ನಮ್ಮನ್ನು ಈ ಪ್ರತಿಭಟನೆ ಹತ್ತಿ ಹತ್ತಿಕೊತ ಪ್ರಯತ್ನ ಮಾಡ್ತಾರೆ ಉದ್ದೇಶಪೂರ್ವಕ ಜಿಲ್ಲಾಡಳಿತ ಈ ಪ್ರತಿಭಟನೆಯಲ್ಲಿ ಮೂಲಭೂತ ಸೌಲಭ್ಯದ ನೀರು ಶೌಚಾಲಯ ಕರೆಂಟ್ ಇವೆಲ್ಲ ಬಂದ್ ಮಾಡಿದ್ರೆ ಇವ್ರು ತಾನಾಗೇ ಹೋಗ್ತಾರೆ ಅಂತೇಳಿ ಜಿಲ್ಲಾಡಳಿತ ನಿರೀಕ್ಷೆ ನಾವು ನಿಮ್ಮ ನಿಮ್ಮ ಈ ಕೊಟ್ಟ ಇವಕ್ಕೆಲ್ಲ ನಾವು ದದ್ರಲ್ಲ ನಮ್ಮ ಹೋರಾಟ ನಾವು ಇಲ್ಲಿಂದ ಏನು ಸಿ ಎಸ್ ಸುದ್ದಿ ತೊಗೊಂಡು ಹೋಗ್ಬೇಕಂತ ಬಂದಿದೀವಿ ನಾವು ಇಲ್ಲಿಂದ ನಮ್ಮ ಕನಿಷ್ಠ ವೇತನ ಈಗಾಗಲೇ ಸರ್ಕಾರದ ಹಂತದಲ್ಲಿ ಕಳೆದ ಮೂರು ತಿಂಗಳಿಂದ ಕನಿಷ್ಠ ವೇತನ ಪ್ರತಿಪ ನಮ್ಮ ಪ್ರಸ್ತಾವನೆ ಆರ್ಥಿಕ ಇಲಾಖೆಯಲ್ಲಿ ಇದಿದೆ ಆರ್ಥಿಕ ಇಲಾಖೆ ಮುಖ್ಯಮಂತ್ರಿಗೆ ಸಂಬಂಧಪಟ್ಟಿರೋದ್ರಿಂದ ನಾವು ಮುಖ್ಯಮಂತ್ರಿಗಳ ಆಗ್ರಹ ಮಾಡುವ ಮೂಲಕ ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಂಡು ಹೋಗ್ಬೇಕಂತ ಬಂದೀವಿ ಇದೇ ರೀತಿ ಮುಂದುವರೆದ್ರೆ ನಮ್ಮ ರಾಜ್ಯಾ್ಯಾಧ್ಯಕ್ಷ ರಸ್ತೆಗೆ ಪಡೆ ಮಾಡಿದ್ದಾರೆ ಬಗೇರಗೌಡ ಪಾಟೀಲ್ ಅವರು ಕೂಡಲೇ ಬಿಡುಗಡೆ ಮಾಡಬೇಕು ಇಲ್ಲಾಂದ್ರೆ ನಾವು ಮತ್ತೆ ರಸ್ತೆ ಗಿಡದ ಕೆಲಸ ಹೋರಾಟ ಮಾಡಬೇಕ ಅನಿವಾರ್ಯದ ನಾವು ನಾವು ವಿಶೇಷ ಕುಡಿದು ಸಾಯುವಂಥ ಪ್ರಯ ವಾತಾವರಣ ನೀವು ಸೃಷ್ಟಿ ಮಾಡ್ತಾ ಇದ್ದೀರಿ ಈ ಕಡೆ ನಮ್ಮ ಜ ಸಂಬಂಧಪಟ್ಟ ಸಚಿವರಾದಂಥ ಲಕ್ಷ್ಮೀ ಹಬ್ಬಳಕರ್ ಮೇಡಮ್ ಅವರು ಅವರು ನಾನು ನನ್ನ ಕೆಲಸ ಎಲ್ಲ ಅರ್ಧ ಇಲಾಖೆ ಫೈಲ್ ಕಳಿಸಿ ನಂದು ಏನೂ ಇಲ್ಲ ನನ್ನ ಬಳಿ ಬರೋದ ಅವಶ್ಯಕತೆ ಇಲ್ಲ ಅಂತೇಳಿ ಅವರು ಆ ಕಡೆ ಹೇಳ್ತಾರೆ ಈ ಕಡೆ ಸಿ ಅವರು ತುಟಿ ಬಿಸ್ತಾ ಇಲ್ಲ ಮೌನವಾಗಿದ್ದಾರೆ ನಾವು ಇಬ್ಬರ ಮಧ್ಯದಲ್ಲಿ ನಾವು ನಮ್ಮ ಪರಿಸ್ಥಿತಿ ಹೇಗೆ ಇದ್ದರೆ ಗಂಡ ಹೆಂಡತಿ ಮಧ್ಯದಲ್ಲಿ ಮಕ್ಕಳ ಕೂಸು ಬಡವಾದಂತೆ ನಮ್ಮ ಸ್ಥಿತಿ ನಿರ್ಮಾಣವಾಗಿದೆ ಅದಕ್ಕೆ ದಯವಿಟ್ಟು ನಾವು ಇಬ್ಬರು ನಮ್ಮ ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ತೀವಿ ನೀವು ಇಬ್ಬರು ಆರ್ಥಿಕ ರಾಜಕೀಯವಾಗಿ ಏನೇನು ಅವ ಸರ್ಕಾರದಲ್ಲಿ ಏನು ಹಂತದಲ್ಲಿ ಗೊತ್ತಿಲ್ಲ ನಮ್ಮ ಸಮಸ್ಯೆನ ಬಗೆಹರಿಸಿ ಆರು ಬಾರಿ ಸಾವಿರ ಕಾರ್ಯಕರ್ತರಲ್ಲ ಆರು ಬಾರಿ ಸಾವಿರ ಕುಟುಂಬಕ್ಕೆ ನೀವು ಒಳ್ಳೇದು ಮಾಡ್ತಾ ಇದೀರಿ ನಮ್ಮ ಪುಣ್ಯ ಕಟ್ಗೋರ್ ಅಂತ ಈ ಮೂಲಕ ನಾವು ಸರ ಮನವಿ ಮಾಡ್ತೀವಿ ಸಾವಿರ ಜನ ಇದಾರೆ ಸರ್ ರಾಜ್ಯಾದ್ಯಂತ ರಾಜ್ಯದ ಮೂವತ್ತು ಜಿಲ್ಲೆ ಮುಂದುವರಿಯುತ್ತೆ ನಮ್ಮ ಬೇಳೆ ಕಡಿರುವ ಪ್ರತಿಭಟನೆ ಇದೇ ರೀತಿ ಮುಂದುವರೆಸ ನಮ್ಗೆ ಯಾವುದು ಎಷ್ಟೇ ಒತ್ತಡ ಸರ್ಕಾರ ಹಾಕಿದ್ರು ಕೂಡ ನಮ್ಮ ಮುಂದುವರೆಸ